Welcome to Unique Educare Academy. So ಈ ವಿಡಿಯೋದಲ್ಲಿ ನಾವು ಭಾರತದ ಅರಣ್ಯಗಳು ಮತ್ತು ರಾಷ್ಟ್ರೀಯ ಉದ್ಯಾನವನಗಳು ಗೆ ಸಂಬಂಧಿಸಿದ ಹಳೆಯ ಪ್ರಶ್ನೋತ್ತರಗಳು, ಅಂದ್ರೆ K S P S I F D A S D A ನಲ್ಲಿ ಕೇಳಿರ್ತಕ್ಕಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚಿಸೋಣ. ಒಂದನೇ ಪ್ರಶ್ನೆ, ರಾಮ್ಸಾರ್ ಒಪ್ಪಂದ ಯಾವುದರ ಸಂರಕ್ಷಣೆ ಕುರಿತಾಗಿದೆ? ಸೊ ಈ ಪ್ರಶ್ನೆಯನ್ನ ಚೌಗು ಮತ್ತು ತೇವ ಪ್ರದೇಶಗಳು ರಾಮ್ಸಾರ್ ಒಪ್ಪಂದ ಸಂರಕ್ಷಣೆಯ ಕುರಿತಾಗಿದೆ. ಸೊ ಈ ಪ್ರಶ್ನೆಯನ್ನ ಪಿ ಎಸ್ I ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಜೀವಿಗೋಲ ಧಾಮವನ್ನು ಸ್ಥಾಪಿಸಿದ್ದು ಮೊದಲು ಇಲ್ಲಿ, ಅಂದ್ರೆ ನೀಲಗಿರಿ ಬೆಟ್ಟಗಳಲ್ಲಿ ಭಾರತದ ಜೀವಿಗೋಲ ಧಾಮವನ್ನ ಸ್ಥಾಪಿಸಿದ್ದು. ಈ ಪ್ರಶ್ನೆಯನ್ನ ಎಫ್ ಡಿ ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಮೂರನೇ ಪ್ರಶ್ನೆ, ಭಾರತಕ್ಕೆ ಅರಣ್ಯ ನಿರ್ಮಾಣ ಯೋಜನೆ ಅಗತ್ಯ ಏಕೆಂದರೆ ಅರಣ್ಯಗಳು ಮಳೆ ಬರುವುದಕ್ಕೆ ಅಗತ್ಯ ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಅರಣ್ಯಗಳು ಅತ್ಯಗತ್ಯ. ಈಗ ನಾಲ್ಕನೇ ಪ್ರಶ್ನೆ, ಸೊ ಪಟ್ಟಿ ಒಂದರಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಹುಲಿತಾಣಗಳನ್ನು ಕೊಟ್ಟಿದ್ದಾರೆ. ಪಟ್ಟಿ ಎರಡರಲ್ಲಿ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅದನ್ನ ಕೊಟ್ಟಿದ್ದಾರೆ. ಸೊ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇದು ಇರುವುದು ಅಸ್ಸಾಂನಲ್ಲಿ, ಜಿಮ್ ಕಾರ್ಬೆಟ್ ಇದು ಉತ್ತರಾಖಂಡ್ನಲ್ಲಿದೆ, ಸುಂದರ್ಬನ್ಸ್ ಇದು ಪಶ್ಚಿಮ ಬಂಗಾಳದಲ್ಲಿದೆ, ಗಿರ್ನಾರ್ ಅರಣ್ಯ ಇದು ಗುಜರಾತ್ನಲ್ಲಿದೆ. ಸೊ ಈ ಪ್ರಶ್ನೆಯನ್ನ ಎಫ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಐದನೇ ಪ್ರಶ್ನೆ, ಯಾವ ರಾಜ್ಯವು ಅತ್ಯಂತ ಹೆಚ್ಚು ವಿಸ್ತಾರವಾದ ಕಾಡನ್ನು ಹೊಂದಿದೆ? ಸೊ ಈ ಪ್ರಶ್ನೆಯನ್ನ ಎಫ್ ಡಿ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇದಕ್ಕೆ ಉತ್ತರ ಕ್ರೊನಾಲಜಿಕಲ್ ಆರ್ಡರ್ ಪ್ರಕಾರ ಒಂದನೇದು ಮಧ್ಯಪ್ರದೇಶದಲ್ಲಿ, ಎರಡನೇದು ಅರುಣಾಚಲ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ವಿಸ್ತಾರವಾದ ಕಾಡನ್ನು ಹೊಂದಿದೆ. ಸೊ ಆರನೇ ಪ್ರಶ್ನೆ, ಕನ್ಹಾ ರಾಷ್ಟ್ರೀಯ ಉದ್ಯಾನವನವಿರುವುದು ಎಲ್ಲಿ? ಇದು ಮಧ್ಯಪ್ರದೇಶದಲ್ಲಿದೆ. ಮಧ್ಯಪ್ರದೇಶದಲ್ಲಿ ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಇದೆ. ಈ ಪ್ರಶ್ನೆಯನ್ನ ಎಫ್ ಡಿ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಏಳನೇ ಪ್ರಶ್ನೆ, ದಂಡಕಾರಣ್ಯವು ಇಲ್ಲಿದೆ? ಇದು ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯಲ್ಲಿ. ಈ ಪ್ರಶ್ನೆಯನ್ನ ಎಫ್ ಡಿ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಎರಡ್ ಸಾವಿರದ ಹನ್ನೊಂದರ ಹುಲಿಗಳ ಸಂಖ್ಯಾ ಗಣತಿಯ ಪ್ರಕಾರ ಹುಲಿಗಳ ಸಂಖ್ಯೆ ಅತ್ಯಂತ ಹೆಚ್ಚಾಗಿರುವ ರಾಜ್ಯ ಯಾವುದು? ಇದು ಕರ್ನಾಟಕ. ಅತ್ಯಂತ ಹೆಚ್ಚು ಹುಲಿಗಳಿರುವುದು ಅಂದ್ರೆ ಕರ್ನಾಟಕದಲ್ಲಿ. ಈ ಪ್ರಶ್ನೆಯನ್ನ ಎಫ್ ಡಿ ಎ ಎರಡ್ ಸಾವಿರದ ಹನ್ನೊಂದು, ಪಿ ಎಸ್ I ಎರಡ್ ಸಾವಿರದ ಹದಿನೇಳು ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಕೇಳಿದ್ದಾರೆ. ಒಂಬತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಮಾನವ ಪರಿಸರದ ಕುರಿತಾದ ಸ್ಟಾಕ್ ಹೋಮ್ ಅಧಿವೇಶನವು ಸ್ವೀಡನ್ನಲ್ಲಿ ನಡೆಯಿತು. ಅಂದಿನಿಂದ ವಿಶ್ವ ಪರಿಸರ ದಿನವನ್ನ ಈ ದಿನಾಂಕದಂದು ಆಚರಿಸಲಾಗುತ್ತದೆ. ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನ ಆಚರಿಸಲಾಗುತ್ತದೆ. ಈ ಪ್ರಶ್ನೆಯನ್ನ ಎರಡು ಬಾರಿ ಅಂದ್ರೆ ಎಫ್ ಡಿ ಎರಡ್ ಸಾವಿರದ ಹದಿನೇಳು, ಪಿ ಎಸ್ I ಎರಡ್ ಸಾವಿರದ ಏಳು ಈ ಎರಡರಲ್ಲಿ ಕೂಡ ರಿಪೀಟ್ ಮಾಡ್ತಾರೆ. ಪ್ರಶ್ನೆ ಹತ್ತು, ಇದರಲ್ಲಿ ಪಟ್ಟಿ ಒಂದರಲ್ಲಿ ಗದ್ದೆಗಳಿವೆ, ಅಂದ್ರೆ ವೆಟ್ಲ್ಯಾಂಡ್ಸ್. ಎರಡನೇ ಪಟ್ಟಿಯಲ್ಲಿ ನದಿಗಳ ಸಂಗಮ, ಯಾವ ನದಿಗಳ ಸಂಗಮದಲ್ಲಿ ಗದ್ದೆಗಳು ಕ್ರಿಯೇಟ್ ಆಗಿದೆ ಅಂತ ಕೇಳ್ತಾರೆ. ಹರಿಕೆ ಗದ್ದೆಗಳು ಇದು ಬಿಯಾಸ್ ಮತ್ತು ಸತ್ಲೇಜ್ ನದಿಯ ಸಂಗಮದಲ್ಲಿ ಇದೆ. ಬಿ ಕಿಯಾಲಾಡಿಯೋ ಘಾನಾ ರಾಷ್ಟ್ರೀಯ ಉದ್ಯಾನವನ ಇದು ಗ್ಯಾಂಬಿರಾ ಮತ್ತು ಬನ್ಗಂಗಾ ಸಂಗಮದಲ್ಲಿ ತಟದಲ್ಲಿದೆ. ಸಿ ಕೊಲ್ಲೂರು ಸರೋವರ ಇದು ಗೋದಾವರಿ ಮತ್ತು ಕೃಷ್ಣಾ ಸಂಗಮದಲ್ಲಿ ಇದೆ. ಸೊ ಈ ಪ್ರಶ್ನೆಯನ್ನು ಎಫ್ ಡಿ ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹನ್ನೊಂದನೇ ಪ್ರಶ್ನೆ, ಇದರಲ್ಲಿ ವಿಶ್ವ ಪರಿಸರ ದಿನವನ್ನ ಜೂನ್ ಐದರಂದು ಆಚರಿಸ್ತಾರೆ, ದಿನಾಂಕ ಕೊಟ್ಟಿದ್ದಾರೆ. ಬಿ ವಿಶ್ವ ಅರಣ್ಯ ದಿನವನ್ನ ಮಾರ್ಚ್ ಇಪ್ಪತ್ತೊಂದರಂದು ಆಚರಿಸ್ತಾರೆ. ವಿಶ್ವ ಓಝೋನ್ ದಿನವನ್ನ ಸೆಪ್ಟೆಂಬರ್ ಹದಿನಾರರಂದು ಆಚರಿಸ್ತಾರೆ. ಭೂಮಿ ದಿನವನ್ನ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಆಚರಿಸ್ತಾರೆ. ಈ ಪ್ರಶ್ನೆಯನ್ನ ಎಸ್ ಡಿ ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದ ಯಾವ ರಾಷ್ಟ್ರೀಯ ಉದ್ಯಾನವನವನ್ನು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನವೆಂದು ಹೆಸರಿಸಲಾಗಿದೆ? ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವನ್ನು ರಾಷ್ಟ್ರ ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತ ಹೆಸರಿಸಲಾಗಿದೆ. ಈ ಪ್ರಶ್ನೆಯನ್ನು ಎಸ್ ಡಿ ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹದಿಮೂರನೇ ಪ್ರಶ್ನೆ, ಕಾಜಿರಂಗ ನ್ಯಾಷನಲ್ ಪಾರ್ಕ್ ಇರುವುದು ಯಾವುದಕ್ಕೆ ಪ್ರಸಿದ್ಧಿ? ಇದು ಗೇಂಡಾ ಮೃಗಕ್ಕೆ ಪ್ರಸಿದ್ಧಿ. ಇದು ಅಸ್ಸಾಂ ರಾಜ್ಯದಲ್ಲಿದೆ. ಈ ಪ್ರಶ್ನೆಯನ್ನ ಎರಡ್ ಸಾವಿರದ ಹದಿನೈದರ ಎಸ್ ಡಿ ಎ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹದಿನಾಲ್ಕನೇ ಪ್ರಶ್ನೆ, ಸುಂದರ್ಬನ್ನಲ್ಲಿ ಈ ವಿಧದ ಅರಣ್ಯವಿದೆ. ಇದು ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ಸುಂದರ್ಬನ್ನಲ್ಲಿ ಈ ಅರಣ್ಯವಿದೆ, ಮ್ಯಾಂಗ್ರೋವ್ ಅರಣ್ಯವಿದೆ. ಈ ಪ್ರಶ್ನೆಯನ್ನ ಎರಡ್ ಸಾವಿರದ ಹದಿನೈದರ ಎಸ್ ಡಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹದಿನೈದನೇ ಪ್ರಶ್ನೆ, ಅಪಾಯದಲ್ಲಿರುವ ಪ್ರಭೇದಗಳನ್ನು ಈ ಕೆಳಗಿನ ಪುಸ್ತಕದಲ್ಲಿ ದಾಖಲಿಸಲಾಗುತ್ತದೆ. ಅಂದ್ರೆ ಎಂಡೇಂಜರ್ಡ್ ಸ್ಪೀಸಸ್ ಏನಿವೆ ಅವನ್ನ ರೆಡ್ ಡಾಟಾ ಬುಕ್ ನಲ್ಲಿ ಹೆಸರಿಸಲಾಗ್ತದೆ. ಈ ಪ್ರಶ್ನೆಯನ್ನ ಎರಡು ಬಾರಿ ಅಂದ್ರೆ ಎಸ್ ಡಿ ಹದಿನೈದು, ಕೆ ಎಸ್ ಎರಡ್ ಸಾವಿರದ ಹತ್ತು ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಕೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಪ್ರಸ್ತುತ ಭಾರತದ ಅರಣ್ಯದ ವಿಸ್ತೀರ್ಣದ ಪ್ರಮಾಣ ಇದು ಇಪ್ಪತ್ತೊಂದು ಪರ್ಸೆಂಟ್ ನಷ್ಟು ಭಾರತದ ಅರಣ್ಯದ ವಿಸ್ತೀರ್ಣವಿದೆ. ಈ ಪ್ರಶ್ನೆಯನ್ನು ಎಸ್ ಡಿ ಎರಡ್ ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹದಿನೇಳನೇ ಪ್ರಶ್ನೆ, ರೈಲು ಕಂಬಿಗಳ ಅಡಿ ಮರ ಮಾಡಲು ಯಾವ ಜಾತಿಯ ಮರವನ್ನ ಉಪಯೋಗಿಸುತ್ತಾರೆ? ಸಾಲ್ ಜಾತಿಯ ಮರವನ್ನ ರೈಲು ಕಂಬಿಗಳ ಅಡಿ ಮರ ಮಾಡಲು ಉಪಯೋಗಿಸುತ್ತಾರೆ. ಈ ಪ್ರಶ್ನೆಯನ್ನು ಎಸ್ ಡಿ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹದಿನೆಂಟನೇ ಪ್ರಶ್ನೆ, ಚಿಪ್ಕೋ ಆಂದೋಲನವನ್ನ ಪ್ರಾರಂಭಿಸಿದವರು ಯಾರು? ಇದನ್ನ ಸುಂದರ್ಲಾಲ್ ಬಹುಗುಣರವರು ಚಿಪ್ಕೋ ಆಂದೋಲನವನ್ನ ಪ್ರಾರಂಭಿಸಿದ್ದರು. ಎಸ್ ಡಿ ಎರಡ್ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಸೊ ಇಲ್ಲಿ ಪಟ್ಟಿ ಒಂದರಲ್ಲಿ ನ್ಯಾಷನಲ್ ಪಾರ್ಕ್ಸ್ ಇದಾವೆ. ಸೊ ಮತ್ತು ಪಟ್ಟಿ ಎರಡರಲ್ಲಿ ಯಾವುದಕ್ಕೆ ಪ್ರಸಿದ್ಧಿ ಅನ್ನೋದನ್ನು ಕೊಟ್ಟಿದ್ದಾರೆ. ಗಿರ್ ಅರಣ್ಯ ಇದು ಸಿಂಹಗಳಿಗೆ ಪ್ರಸಿದ್ಧಿ, ಗುಜರಾತ್ನಲ್ಲಿರ್ತಕ್ಕಂಥದ್ದು. ಕಾಜಿರಂಗ ಅರಣ್ಯ ಇದು ರೈನೋ ಅಸಾರ್ ಅಥವಾ ಗೇಂಡಾ ಮೃಗ, ಇದು ಅಸ್ಸಾಂನಲ್ಲಿರ್ತಕ್ಕಂಥದ್ದು. ಹಿಮಚರ್ತಿ ಇದು ಹಿಮಾಲಯ ಪರ್ವತದಲ್ಲಿ. ನಾಗರಹೊಳೆ ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತ ಹೆಸರಾಗಿದೆ, ಇದು ಆನೆಗಳಿಗೆ ಪ್ರಸಿದ್ಧಿ. ಈ ಪ್ರಶ್ನೆಯನ್ನು ಎಸ್ ಡಿ ಹತ್ತೊಂಬತ್ತು ತೊಂಬತ್ತೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇಪ್ಪತ್ತನೇ ಪ್ರಶ್ನೆ, ರಂಗನತಿಟ್ಟು ಎಂಬುದು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಪಕ್ಷಿಧಾಮ, ಎಸ್ ಡಿ ತೊಂಬತ್ತೊಂದರಲ್ಲಿ ಕೇಳಿದ್ದಾರೆ.
ಇಪ್ಪತ್ತೊಂದು, ಭಾರತದ ಏಕೈಕ ಕತ್ತೆಗಳ ಧಾಮ ಇರುವುದು ಗುಜರಾತ್ನಲ್ಲಿದೆ. ಎಸ್ ಡಿ ಎ ಹದಿಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಝಾನ್ಸಿ ರಾಣಿ ಕಡಲ ರಾಷ್ಟ್ರೀಯ ಉದ್ಯಾನವನವು ಎಲ್ಲಿದೆ? ಇದು ಅಂಡಮಾನ್ ನಿಕೋಬಾರ್ನಲ್ಲಿದೆ. ಎಸ್ ಡಿ ಎ ಎರಡ್ ಸಾವಿರದ ಹದಿಮೂರರಲ್ಲಿ ಕೇಳಿದ್ದಾರೆ. ಭಾರತದ ವನ್ಯಜೀವಿ ಸಂದರ್ಭದಲ್ಲಿ ಯಾವುದನ್ನು ಫ್ಲೈಯಿಂಗ್ ಫಾಕ್ಸ್ ಅಂತ ಕರೀತಾರೆ? ಇದು ಉತ್ತರ ಬಾವಲಿ. ಬಾವಲಿಯನ್ನ ಫ್ಲೈಯಿಂಗ್ ಫಾಕ್ಸ್ ಅಂತ ಕರೀತಾರೆ. ಈ ಪ್ರಶ್ನೆಯನ್ನು ಎಸ್ ಡಿ ಎರಡ್ ಸಾವಿರದ ಹದಿಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇಪ್ಪತ್ನಾಲ್ಕು, ಭಾರಿ ಗಾತ್ರದ ಸಸ್ಯ ಇದು ದೈತ್ಯ ಸೆಕೋಯಿಯಾ. ಇದು ಭಾರಿ ಗಾತ್ರದ ಸಸ್ಯವಾಗಿರ್ತದೆ. ಈ ಪ್ರಶ್ನೆಯನ್ನ ಎಸ್ ಡಿ ಎ ಎರಡ್ ಸಾವಿರದ ಹದಿಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ.